ಸಿರ್ಸಿ ಕುಮಟ, ಕುಮಟದ ಹತ್ರ ಎಲ್ಲಿ?
ಕುಮಟಾ ಮೂರೂರು ಅಂತ. ಕುಮಟಾ ಮೂರೂರು.
ಮೂರೂರು.
ನನ್ನ ಹೆಸರು ಸುಬ್ರಹ್ಮಣ್ಯ ಹೆಗಡೆ.
ಲಾಸ್ಟಿಗೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತು ನಾನು ದೇವಗಂಗೆ ಎಳ್ಳಮಾಸೆ ಜಾತ್ರೆ ಇವತ್ತು, ಹಾಗಾಗಿ ದೇವಗಂಗೆಗೆ ಬಂದಿದ್ದೀನಿ. ಸಖತ್ತಾಗಿದೆ. ಇಲ್ಲೆಲ್ಲ ಅಂಗಡಿಗಳೆಲ್ಲ ಇದಾವೆ, ದೋಸೆ ಕ್ಯಾಂಪ್ ಎಲ್ಲ ಇದೆ, ತೋರಿಸ್ತೀನಿ. ಹಾಗೆ ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ, ಅವರಿಗೆಲ್ಲ thank you so much ಹೇಳ್ತೀನಿ. ಇನ್ನೊಂದು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಎಂಟ್ರೆನ್ಸ್ ಅಲ್ಲಿ ಇಲ್ಲೊಂದು ಮಂಡಕ್ಕಿ ಅಂಗಡಿ ಇದೆ, ಮಸಾಲೆ ಮಂಡಕ್ಕಿ ಇದೆ. ಈ ಕಡೆ ಬಂದ್ರೆ ನೋಡಿ ಇಲ್ಲಿ ಮಸಾಲೆ ದೋ ಮಸಾಲೆ ದೋಸೆ ಕ್ಯಾಂಪ್ ಇದೆ. ಆಮೇಲೆ ಇನ್ನೊಂದು ಅದು ಇದು ಅನ್ಸುತ್ತೆ ಚೆನ್ನಾ ಎಂತದು ದೋಸೆ ಪೂರಿ, ಪೂರಿ ಮತ್ತೆ ದೋಸೆ ಇದೆ. ಆ ಕಡೆ ಒಳಗೆ ಹೋಗಿ ದೋಸೆ ತಿಂದ್ಮೇಲೆ ಪಾನ್ ಹಾಕೋಬೇಕು ಅಂತ ಇಲ್ಲಿ ಪಾನ್ ಅಂಗಡಿ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ಆಲೂಗೆಡ್ಡೆ ಟ್ವಿಸ್ಟ್ರು, ಆಮೇಲೆ ಪಾನಿಪುರಿ ಇದೆಯಾ? ಓ ಗೋಲ್ಗಪ್ಪ, ಹಾ ಗೋಲ್ಗಪ್ಪ ಇದೆ. ಇವರು ಇದಕ್ಕೂ ಬಂದಿದೆ ಕನ್ನಡ ರಾಜ್ಯೋತ್ಸವ. ಆಮೇಲೆ ಇನ್ನೊಂದೆಲ್ಲಿ ಪ್ರತಿಭಾ ಕಾರಂಜಿ. ಹಾ, ಎಲ್ಲಾ ಕಡೆ ಮೀಟ್ ಆಗಿದೆ, ಹಂಗಾಗಿ ಅವ್ರಿಗೆ ಗೊತ್ತು. ಹಾ, ಈಶ್ವರ ದೇವಸ್ಥಾನ ಟೈಮಿಗೆ ಬಂದಿದೆ. ಎಂತ ಇದೆ? ಗೋಲ್ಗಪ್ಪ, ಆಮೇಲೆ ಆಲೂ ಪೊಟ್ಯಾಟೊ ಟ್ವಿಸ್ಟ್, ಸೋಡಾ ಸಾಹೇಬ್ರದ್ದು.
ಗೋಲ್ಗೊಪ್ಪ, ಆಲೂ ರೋಲ್.
ಯಾಕೆ ಲೈಟಿಂಗ್ ಅಲ್ಲಿ ಬಿಸಿ ಇದಾರೆ ಅವರು. ಹಾ, ಲೈಟ್ ಎಲ್ಲ ಹಾಕೊಳ್ಬೇಕಲ್ಲ, ಅದಕ್ಕೆ ಬಿಸಿ ಇದಾರೆ ಅವ್ರಿಗೆ. ಹಾ, ಈ ಕಡೆ ತೋರ್ಸಿ, ಭಾರತಿ ಅಕ್ಕ ಸ್ಪೀಡ್ ಅಲ್ಲಿ ಬರ್ತಿದ್ದಾರೆ ದೇವಗಂಗೆ ಅವರು. ಹಾ ಹಾ, ಮಂಗ್ಳ ಆಂಟಿ.
ಹೋಗ್ಬೇಕು.
ಓ, ಇನ್ನು ಭಜನೆ ಸ್ಟಾರ್ಟ್ ಮಾಡ್ಲಿಲ್ವಾ? ಆಯ್ತಾ?
ಅವ್ರ ಮನೆಗೆ ಹೋಗಿ ಪದ್ಮಕ್ಕ ಬಂದ್ರು.
ಹಾ ನೋಡಿ, ನಮ್ದು ಸುರಭಿ ಸ್ವಸಹಾಯ ಸಂಘದವರು ಭಜ
ಭಜನೆ ಮುಗಿಸಿ ಅವ್ರ ಮನೆಗೆ ಹೋಗಿ
ತಿನ್ಕ. ಹಾ,
ನಮ್ ಸಂಪಿಗೇಶ್ವರ ಇವನ್ ಇದಾನಲ್ಲಿ ದೋಸೆ.
ದೋಸೆ ಎಂತ ಎಂಟ್ರೆನ್ಸ್? ಹಾ, ಇಲ್ಲ ಇಲ್ಲ, ಈಗ ಬರ್ತಾ ಇದೀವಿ. ಹಾ, ಇವರೆಲ್ಲ ಭಜನೆ ಮಾಡಿ ಇವಾಗ ಬರ್ತಿರೋದು, ಅಂದ್ರೆ ಇನ್ನೊಂದ್ ರೌಂಡ್ ಹೋಗಿ. ಹಾ, ನೀವೆಲ್ಲ ಬರ್ತಿದ್ದೀರ ಅಂತಾನೆ ವಿಡಿಯೋ ಹಿಡಿತಿದೀವಿ ನಾವು. ನೋಡಿ, ನಗರದವರು, ಸುರಭಿ ಸ್ವಸಹಾಯ ಸಂಘದವರು, ಟೀಚರ್ ಇದಾರೆ.
ಮನೆ ಬಂದು ಹೋಗು ಅಂತ ಹೇಳಿರಿ ಹೋದ.
ನಾನು ಈಗ ಬಂದಿದ್ದು.
ಆಯ್ತು.
ಹಾ, ಎಲ್ಲ ದೇವಗಂಗೆ ಜಾತ್ರೆ, ಹಾ, ಎಳ್ಳಮಾಸೆ ಜಾತ್ರೆಗೆ ಎಲ್ರು ಇವಾಗ ಬರ್ತಾ ಇದಾರೆ. ಮಸಾಲ್ ಪುರಿನಾ? ಮಸಾಲ್ ಪುರಿ, ಆಮೇಲೆ ಟೀ, ಮಸಾಲ್ ಪುರಿ ಇದೆ. ಆಮೇಲೆ ಬರೋಣ, ಒಂದ್ ರೌಂಡ್ ನೋಡ್ಕೊಂಡ್ ಹೋಗಿ ತಿನ್ನೋಕೆ ಇನ್ನೊಂದ್ ರೌಂಡ್ ಬರೋದು. ಆಮೇಲೆ ಈ ಕಡೆ ಒಂದು ಬಳೆ ಅಂಗಡಿ ಇದೆ ನೋಡಿ, ಇಲ್ಲಿ ಜಿಲೇಬಿ ಇದೆ. ಆಮೇಲೆ ಬಿಸಿ ಬಿಸಿ ಮಾಡ್ತಾರೆ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಮಾಡ್ತಾರೆ ಅನ್ಸುತ್ತೆ. ಎಲ್ಲ ಹಿಟ್ಟಿದೆ. ಆಮೇಲೆ ಈ ಕಡೆ ಒಂದು ಬಳೆ ಅಂಗಡಿ ಇದೆ.
ಏನೋ ಮಾಡ್ತಾ ಇದ್ದಾರೆ ಅಲ್ಲಿ, ಮೆಣಸಿಕಾಯಿ ಬೋಂಡ ಅನ್ಸುತ್ತೆ. ಮೆಣಸಿಕಾಯಿ ಬೋಂಡ ಮಾಡ್ತಿದ್ದಾರೆ. ಆಲೂ ಆಲೂ ಬೋಂಡನಾ? ಈರುಳ್ಳಿ ಪಕೋಡ, ಮೆಣಸಿಕಾಯಿ ಬೋಂಡ, ಆಮೇಲೆ ಆಲೂದು ಬೋಂಡ ಎಲ್ಲ ಇದೆ. ಆ ಕಡೆ ಅಲ್ಲೂ ಒಂದ್ ಅಂಗಡಿ ಇದೆ. ಇವಾಗ ಒಳಗಡೆ ಹೋಗೋಣ, ಗಂಗಾರತಿ ಸ್ಟಾರ್ಟ್ ಆಗುತ್ತೆ. ಹಾ ಬನ್ನಿ ಒಳಗಡೆ ಹೋಗೋಣ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ. ಆಲ್ರೆಡಿ ಆ ಈ ಹಿಂದಿನ ವಿಡಿಯೋದಲ್ಲೂ ತೋರ್ಸಿದೀನಿ. ಇವತ್ತು ತುಂಬಾ ಜನ ಬಂದಿದ್ದಾರೆ, ಯಾಕಂದ್ರೆ ಗಂಗಾರತಿ ಇದೆಯಲ್ಲ, ಹಾಗಾಗಿ ತುಂಬಾ ಜನ ಇರ್ತಾರೆ. ತೋರಿಸ್ತೀನಿ ಬನ್ನಿ. ಲೈಟಿಂಗ್ಸ್ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ ನೋಡಿ. ಇವಾಗ ಎಲ್ರು ಬರ್ತಾ ಇದಾರೆ. ಯಾರು ಮಾಸ್ತಿಕಟ್ಟೆ ಸುಬ್ಬಣ್ಣ, ಆಮೇಲೆ ಮಂಜುನಾಥ್ ಗೌಡ್ರು ಅವ್ರು, ಸುಮಾ ಸುಬ್ರಹ್ಮಣ್ಯ. ನೋಡಿ ಎಷ್ಟೊಂದ್ ಜನ ಇದಾರೆ ಇಲ್ಲಿ. ದೇವಸ್ಥಾನ ನೋಡಿ, ಎಂಟ್ರೆನ್ಸ್ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಶಾರದಮ್ಮ ಇದಾರೆ ಇಲ್ಲಿ.
ಅಲ್ಲ, ಶಾರದಮ್ಮನ ಹೊಸ ಪರಿಚಯ.
ಎಂಟ್ರೆನ್ಸ್ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ. ಆಮೇಲೆ ನೋಡಿ ಹೂವಿಂದ ನಿನ್ನೆ ಮಾಡಿರ್ಲಿಲ್ಲಲ್ಲ, ನೈಟ್ ಎಲ್ಲ ಮಾಡಿದ್ದಾರೆ ಅನ್ಸುತ್ತೆ. ಅಲಂಕಾರ ನೋಡಿ ಇಲ್ಲಿ ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೀಪ ಹಚ್ಚೋಕೆಲ್ಲ ತಯಾರಿ ಮಾಡಿದ್ದಾರೆ. ನಾವು ಈಗ ಬನ್ನಿ ಕೆಳಗ್ ಹೋಗೋಣ. ಇಲ್ಲೆಲ್ಲ ನೋಡಿ ಎಷ್ಟ್ ಜನ ಇದಾರೆ. ಈ ಕಡೆನೂ ನೋಡಿ ಎಷ್ಟು ಜನ ಇದಾರೆ. ಕೆಳಗಡೆ ಬಂದಿದೀವಿ. ಇಲ್ಲಿ ದೇ- ಆ, ಕೊಳದ ಸುತ್ತ ಕೂಡ ದೀಪ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಸುಚೇತಕ್ಕ ಇದ್ದಾರೆ.
ಏ ಹೌದು ಕಣೆ, ನಂಗೆ ತೋರ್ಸೆ.
ತೋರ್ಸಿ ಸುಚೇತಕ್ಕ. ಹಾ, ನಮ್ ಎಲ್ರಕ್ಕಿಂತ ಬೇಗ ಬಂದಿದ್ದಾರೆ ಸುಚೇತಕ್ಕ.
ನಾನು ಇವಳೊಟ್ಟಿಗೆ ಬಂದಿದ್ದೀನಿ.
ಇಲ್ಲ ಇಲ್ಲ, ನನ್ ಬಿಟ್ಟು ಬಂದಿದ್ದಾರೆ ಸುಚೇತಕ್ಕನು. ನೋಡಿ ಎಷ್ಟು
ನಿನ್ನೆಯಿಂದ ಇಲ್ಲೇ ಇದ್ದಾರೆ ಕೊಳದ ಹತ್ರನೇ.
ಹಾ ಛಾಯಾ. ಇವಾಗ ಅಲ್ಲಿ ಗಂಗಾರತಿಗೆ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ದೇವಸ್ಥಾನ ಕೊಳದ ಸುತ್ತ ಕೂಡ ಈ ತರ ದೀಪ ಇಟ್ಟಿದ್ದಾರೆ. ಹಾಗೆ ಈ ಕಡೆ ಬಂದ್ರೆ ಹ್ಮ್, ಮಧ್ಯದಲ್ಲಿ ಅಲ್ಲಿ ನೋಡಿ ಮಧ್ಯ ಅಲ್ಲಿ ಗಂಗಾರತಿ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಭಾಸ್ಕರ್ ಭಟ್ರು, ಇನ್ನೊಬ್ರು ಹರೀಶ್ ಭಟ್. ಮಂಟಪ ತರ ಮಾಡಿ ಡೆಕೋರೇಟ್ ಮಾಡಿದ್ದಾರೆ. ಹ್ಮ್.
ಇಲ್ಲಿದ್ದಲ್ಲ. ಹಾ, ಹೋಯ್ತಾ? ಅದು ಹೆದ್ರ ಹೋಗಿರ್ಬೇಕು ಲೈಟಿಂಗ್ಸ್ ನೋಡಿ. ಹೋಯ್ತಾ? ಇಲ್ಲೇ ಇತ್ತು ನೀನೆ. ಹಾ ನೋಡಿ ಎಷ್ಟೆಲ್ಲ ಜನ ಇದಾರೆ ಇಲ್ಲಿ. ಹಿಂಗ್ ಮಾಡ್ತಿದಾರೆ ಭಾರತಿ ಅಕ್ಕ. ಏನ್ ತಿಂಡಿ ಎಲ್ಲ ತಿಂದು ಬಂದ್ರಂತೆ ಭಜನೆ ಮಾಡಿ ಇಟ್ಟಿದ್ರ
ಬಾ ಕೊಡ್ತೀನಿ, ರೆಡಿ ಇರು. ಇದೆ ಉಪ್ಪಿಟ್ಟು ಇಟ್ಟಿದ್ದೀನಿ,
ಉಪ್ಪಿಟ್ಟ?
ಉಪ್ಪಿಟ್ಟು ಕಾಫಿ.
ಹ್ಮ್, ಉಪ್ಪಿಟ್ಟು.
ಬುದ್ಧಿಯುಳ್ಳ ಹನುಮಂತ ಅದ್ದಾಗಿ ಹಾರಿದನೆ ಆಕಾಶಕ್ಕೆ.
ಚಾಟಿ ತಗೊಳ್ಳಿ, ಇನ್ನೊಂದ್ಸಲ ಕೂಗಿ ಅಂತೀನಿ ಅವಾಗ. ಇಲ್ಲಿ ಆ ದೀಪ ಹಚ್ಚಕಂತ ರೆಡಿ ಆಗಿದ್ದಾರೆ. ಇವಾಗ ಇಲ್ಲಿ ಗಂಗಾರತಿಗೆಲ್ಲ ರೆಡಿ ಮಾಡ್ಕೊಂತ ಇದ್ದಾರೆ, ಪ್ರಾರ್ಥನೆ ಎಲ್ಲ ಮಾಡ್ಕೊಂತ ಇದ್ದಾರೆ ಇವಾಗ. ಇಲ್ಲಿ ಎಲ್ಲ ಭಜನೆ ಮಾಡ್ತಿದ್ದಾರೆ ನೋಡಿ.
ಶಿವಲಿಂಗಂ ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇ ಶಿವ ಸನ್ನಿಧೌ ಶಿವಲೋಕಮ.
ಸುವರ್ಣ ಬನ್ನಿ. ಇವಾಗ ನೋಡ್ಬೋದು ಇಲ್ಲೆಲ್ಲ ಆ ದೀಪ ಹಚ್ಚೋಕಂತ ನಿಂತಿದ್ದಾರೆ. ಎಷ್ಟೆಲ್ಲ ಜನ ಇದ್ದಾರೆ ನೋಡ್ಬೋದು ಇಲ್ಲಿ. ಆ ಸಂಘದವ್ರು ಅಲ್ಲಿ ಬರ್ಬೇಕು ಅಂತ ನೀವ್ ನೋಡ್ರಿ ಇಲ್ಲಿ ಬಂದ್ ನಿಂತಿದ್ರಲ್ಲ. ಅಲ್ಲಿ ಬರ್ಬೇಕಂತೆ ಆ ಕಡೆ, ಅಲ್ಲಿ ಭಾರತಿ ಅಕ್ಕ ಅಲ್ಲಿ ಬನ್ನಿ ಅಂತ ಕರೆದ್ರಲ್ಲ.
ಯಾವ ಕಡೆ ಬರ್ಬೇಕಂತೆ?
ಹಾ ಮಮತಾ ಆಂಟಿ, ಹಾ ರಾಧಕ್ಕ ಎಲ್ಲ ಭಜನೆ ಮಾಡಿದ್ದಾರೆ ಇವರೆಲ್ಲ ಭಜನೆ ಮಾಡಿ ಬಂದಿದ್ದಾರೆ. ಹಾ ನಾವು ದೀಪ ಹಚ್ಚೋಕ್ ಬಂದಿದ್ವಿ.
ಭಜನೆ ಮಾಡಿ ನಾವು ದೀಪ ಹಚ್ಚೋಣ ಅಂತ.
ಎಷ್ಟು ಗಂಟೆಗೆ ಬಂದಿದ್ರಿ?
ನಾಲ್ಕೂವರೆ.
ಹೌದಾ, ಬೇಗ ಬಂದಿದ್ರಿ. ನೋಡ್ಬೋದು ಇಲ್ಲಿ ಎಷ್ಟೆಲ್ಲ ಜನ ಇದ್ದಾರೆ. ದೀಪ ಆಯ್ತು, ಎಲ್ಲಿ ವಾರಂಬಳ್ಳಿನೇನಾ ನಿಮ್ದು? ಹೌದಾ? ಹ್ಮ್, ಚೆನ್ನಾಗಿರತ್ತೆ ವಿಡಿಯೋಗಳನ್ನೆಲ್ಲ ನೋಡಿ. ಇವರು ಪ್ರಭು ವಾರಂಬಳ್ಳಿ ಅಂತ ಇನ್ಸ್ಟಾದಲ್ಲೆಲ್ಲ ವಿಡಿಯೋಗಳು ಚೆನ್ನಾಗಿ ಮಾಡ್ತಿರ್ತಾರೆ. ಸಾಮಾನ್ಯ ಎಲ್ಲರೂ ನೋಡಿರ್ತಾರೆ ನೋಡಿ. ಮೇಲ್ಗಡೆನೂ ಕೂಡ ಇದ್ದಾರೆ ಎಲ್ಲ. ಹಾ ಈಗ ಕಾಣಿಸ್ತೀರಾ? ಜೂ ಆ ಇವಾಗ ಜೂಮ್ ಹಾಕಿದಲ್ಲ ಅವಾಗ ಕಾಣಿಸ್ತಿದ್ದೀರಾ? ಅಲ್ಲ, ಅಲ್ಲಿ ಬಿಟ್ಟು ಬಂದಿದ್ದೀನಿ. ಆ ಕಡೆನೇ ಅಲ್ಲ ಆರತಿ, ಹಂಗಾಗಿ ಕಳ್ಸಲ್ಲ ಎಲ್ಲು. ಇವಾಗ ಇಲ್ಲಿ ದೀಪವನ್ನು ಹಚ್ತಾ ಇದ್ದಾರೆ, ನೋಡ್ಬೋದು ಇಲ್ಲಿ ಎಲ್ರೂ. ಸ್ವರ ಸುತ್ತ ಕೂಡ ದೀಪವನ್ನು ಎಷ್ಟು ಚೆನ್ನಾಗಿ ಹಚ್ಚಿದ್ದಾರೆ. ಹಚ್ಚಿದ ನಂತರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಕೊಳದ ಪಕ್ಕ ಕೂಡ ಇದೆ ಇದೆ ನೋಡಿ, ಕಾಣಿಸ್ ಕಾಣಿಸ್ ಕಾಣಿಸ್ತಿದೆ. ಅಲ್ಲ, ಅವರು ದೀಪ ಹಚ್ಚಿದ ಮೇಲೆ. ಬನ್ನಿ ಇವಾಗ ದೀಪ ಹಚ್ಚಿದ ನಂತರ ನೋಡಿ, ಕೊಳ ಸುತ್ತ ಕೂಡ ದೀಪ ಹಚ್ಚಿದ ನಂತರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡ್ಬೋದು. ಸುತ್ತ ಕೂಡ ದೀಪ ಜೊತೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ಸಂಧ್ಯಾ ಸಂಧ್ಯಾ
ಹಾ, ಸಂಡೆ ಇದಾರೆ ಇಲ್ಲಿ. ಹೋಗೋಣ ಹಿಂಗೆ. ಏ ಲೈವ್ ಅಲ್ಲ ಕಣ, ವಿಡಿಯೋ ನೋಡು, ಲೈವ್ ವಿಡಿಯೋ ವಿಡಿಯೋ ಹಿಡ್ದೆ. ಹಾಗೆ ಇದು ಸಪ್ತ ಕೊಳಗಳಲ್ಲ, ಹಾಗೆ ಈ ಈ ಕೊಳ ಅಂದ್ರೆ ಇನ್ನೊಂದು ಪಕ್ಕಕ್ಕೆ ಒಂದು ಸಣ್ಣ ಕೊಳ ಇದೆಯಲ್ಲ, ಅಲ್ಲೂ ಕೂಡ ಸುತ್ತ ಕೂಡ ದೀಪ ಇಟ್ಟಿದ್ದಾರೆ, ಎಲ್ಲ ದೀಪ ಹಚ್ತಾ ಇದ್ದಾರೆ ನೋಡ್ಬೋದು ಇಲ್ಲಿ.
ಅದೊಂಚೂರು ಕೊಡ್ತೀರಾ ನಾನು? ಹಾ, ಹಾಗೆ ಈ ಕಡೆ ಕೂಡ ನೋಡಿ ಮಾಡ್ತಿದ್ದಾರೆ. ಹಾ, ಎಲ್ಲ ಹೌದು ಮತ್ತೆ. ಹಾಗೆ ಇವಾಗ ಗಂಗಾರತಿ ಸ್ಟಾರ್ಟ್ ಆಗತ್ತೆ, ನೋಡ್ಬೋದು. ಆಗತ್ತೆ ನೋಡಿ, Shilpavarna ಅಂತ.
ಯಾವ್ದು ಹೇಳಿ ಯೂಟ್ಯೂಬ್ ಚಾನಲ್? Shilpavarna ಅಂತ. Shilpavarna. Shilpavarna, ನೀವು ನಗರದವ್ರೇನಾ?
ಹಾ, ನಿಮ್ ಪ್ರಿಯಾಂಕಾ ಅಲ್ವಾ?
ನಾವು ಹೊಸನಗರದಲ್ಲಿ ಇದ್ವಲ್ಲ. ಹೌದಾ? ಗ್ಯಾಪ್ ಬೇಡ. V A R N A.
ಇವ್ರು ನೋಡಿ ಹೊಸನಗರದಿಂದ ಕೂಡ ಬಂದಿದ್ದಾರೆ ಎಲ್ಲ. ಬನ್ನಿ ಒಂದ್ ಸ್ವಲ್ಪ.
ಆರತಿ ಮಾಡ್ತಾರೆ ಈಗ.
ಹಾ, ಅದೇ ಇಲ್ಲಿ ಈ ಕಡೆ ಎಷ್ಟೆಲ್ಲ ಜನ ಇದ್ದಾರೆ ಗಂಗಾರತಿ ನೋಡಕ್ಕೆ. ಆ ಕೊಳದ ಸುತ್ತ ಕೂಡ ಜನ ಇದ್ದಾರೆ. ಆರಾಮಿದ್ದೀರಾ? ಹಾ, ಕೊಳದ
ಮಗಳು ಬರ್ಲ್ವಾ? ಮಗಳು ಬರ್ಲ.
ಇವಾಗ ಗಂಗಾರತಿ ಶುರು ಆಗ್ತಾ ಇದೆ.
ಸುಬ್ಬಣ್ಣ ಆರಾಮ?
ನೋಡಿ ಇಲ್ಲಿ ಭಜನಾ ಡ್ಯಾನ್ಸ್ ಮಾಡ್ತಿದಾರೆಲ್ಲ. ಯಾವಾಗ ಬಂದಿರೋದು?
ಈಗ ಜಸ್ಟ್ ಒಂದು ಫೈವ್ ಮಿನಿಟ್ಸ್.
ಇವಾಗ ಅಲ್ಲಿಂದ ಬಂದಿರೋ ಶಿವಮೊಗ್ಗದಿಂದ?
ಇಲ್ಲ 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 ಇಲ್ಲ.
ಹಾ, ಇಲ್ಲಿ ನಗರದ ನೋಡಿ ಭವಾನಿ ಎಲ್ಲ
ಎಣ್ಣೆ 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 ಏನು
ಎಣ್ಣೆ ಕೈಯು.
ಓ, ಎಣ್ಣೆ ಅಂತಾನೆ. ಎಲ್ಲಿ ಎಲ್ಲಿ ಅಂದಾಗೆ ಮಗಳು ಮನೇಲಿದ್ದ.
ಭವಾನಿ ಶಿವಮೊಗ್ಗದಲ್ಲ ಇರೋದು?
ಶಿವಮೊಗ್ಗ ಆಕ್ಚುಲಿ ಈಗ ಮತ್ತೆ ಈಚೆನೆ ಬಂದೆ.
ಯಾವಾಗ ಬಂದಿರೋದು ಶಿವಮೊಗ್ಗದ?
ಬಂದು ಇಲ್ಲ, ಬಾಯ್ಸ್ ಸ್ಕೂಲ್ ವರ್ಕ್ ಮಾಡ್ತೀನಿ ನಾನು.
ಯಾವಾಗಿಂದ? ಅಯ್ಯೋ ಇಲ್ಲೇ ಇದ್ರಾ? ನಂಗೆ ಕಾಣ್ಲೇ ಇಲ್ಲ ಇಷ್ಟೊತ್ತು, ಎಲ್ಲಿದ್ದೀರ ಅಂತ ಹುಡುಕ್ತಿದ್ದೆ.
ನಾವು ಅದಕ್ಕೆ ನಾವು ಮೇಲೆ ಹೋಗಿದ್ವಿ.
ಬಂದಿದ್ರ ಪಲ್ಲವಿ? ಬರ್ಲಿಲ್ವಾ? ಚಳಿ ಅಲ್ಲ ಅದಕ್ಕೆ ಬರಲ್ಲ. ಇಲ್ಲ ಇಲ್ಲ ವಿಡಿಯೋ
ಮಗಳು ಎಲ್ಲಿ?
ಅಲ್ಲೆಲ್ಲ ಇದ್ದಾಳೆ ಅವಳು.
ಬೆಳಿಗ್ಗೆ
ಇವಾಗ ಗಂಗಾರತಿ ಮುಗೀತು. ಈ ಕಡೆ ಎಲ್ಲ ಭಜನೆ ಮಾಡ್ತಿದ್ದಾರೆ. ಇವಾಗ ಅವಾಗ ಮಕ್ಕಳು ಮಾಡ್ತಿದ್ರು, ಈಗ ದೊಡ್ಡವ್ರು ಭಜನೆ ಹೇಳ್ತಿದ್ದಾರೆ. ಇನ್ನ ಮೇಲ್ಗಡೆ ಹೋಗೋಣ ಬನ್ನಿ ಅದಕ್ಕೆ. ಒಂದ್ ಸುತ್ತ ಒಂದ್ ರೌಂಡ್ ಹೋಗೋಣ ಬನ್ನಿ. ಅಲ್ಲಿ ಗಂಗಾರತಿ ಇವ್ರನ್ನ ಹಿಡಿತಿದ್ದೀರಾ? ನಿಂಗ್ ತೋರ್ಸಕ್ಕಂತ ಬಂದಿದ್ದೀನಿ ಗೊತ್ತಾ? ಅಭಿ ಮತ್ತೆ ಭಾಸ್ಕರ್ ಭಟ್ರು, ಇನ್ನೊಬ್ರು ಹರೀಶ್ ಭಟ್ರು, ಆ ಗಂಗಾರತಿ ಮಾಡಿದವರು. ನೋಡಿ ಇದೆಲ್ಲ ನಗರದವ್ರಯ್ಯ. ಬೇಬಿ ಅಕ್ಕ, ವೀಣಾ. ಗಂಗಾರತಿ ಎಲ್ಲ ನೋಡಿದ್ರ?
ಚೆನ್ನಾಗಾಯ್ತು, ಖುಷಿ ಆಯ್ತು. ಲಾಸ್ಟ್ ಯೂಟ್ಯೂಬ್
<laughs> ಮೇಲೆ ಹೋಗೋಣ.
ದೇವಸ್ಥಾನದ ಮುಂಭಾಗದಲ್ಲಿ ನಡೀತಾ ಇದೆ.
ಭಾಸ್ಕರ್ ಭಟ್ರೆ ನಮ್ ಕಡೆ
ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಗಂಗಾಧರೇಶ್ವರ ಸ್ವಾಮಿಯ ದರ್ಶನವನ್ನು ಪಡಿಬೇಕು.
ಇದು
ಯಾರು ಕೂಡ ನೂಕು ನುಗ್ಲು ಮಾಡಬಾರ್ದು. ಇದೀಗ ತೀರ್ಥ ಪ್ರಸಾದದ ವಿನಿಯೋಗ ನಡೀತಾ ಇದೆ. ಯಾರು ಕೂಡ ನೂಕು ನುಗ್ಲು ಮಾಡದೆ
ನಾವು ಬೆಳಗ್ಗೆ ಸ್ನಾನ
ಗಂಗಾರತಿಯ ತೀರ್ಥ ಪ್ರಸಾದದ ವಿನಿಯೋಗ ನಡೀತಾ ಇದೆ. ಮಾಡಬೇಕು.
ಎಷ್ಟೊತ್ತಿಗೆ ಬಂದ್ರಿ ನೀವೆಲ್ಲ? ಹೌದಾ, ಬೇಗ ಬಂದಿದ್ರಾ?
ಗಂಗಾರತಿಯ ಈ ಗಂಗಾರತಿಯ ತೀರ್ಥ ಪ್ರಸಾದವನ್ನು ಎಲ್ಲರೂ ಕೂಡ
ನೋಡ್ಬೋದು ಇಲ್ಲಿ ಎಷ್ಟೆಲ್ಲ ಜನ ಇದ್ದಾರೆ. ಹಾಗೆ ಇವಾಗ ಸಂಜೆ ಯಕ್ಷಗಾನ ಕೂಡ ಇದೆ.
ಈ ಒಂದು ಕಾರ್ಯಕ್ರಮವನ್ನು ಇನ್ನಷ್ಟು ಚಂದಗಾಣಿಸಿಕೊಂಡ ಕಾಣಿಸಿಕೊಟ್ಟ ಕೊಡಚಾದ್ರಿ ಭಜನಾ ತಂಡ ಮತ್ತಿಮನೆ ಈ ತಂಡದ ಎಲ್ಲರಿಗೂ ಕೂಡ, ಪುಟಾಣಿ ಮಕ್ಕಳಿಗೂ ಹಾಗೂ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಶ್ರೀ ಗಂಗಾಧರೇಶ್ವರ ಸೇವಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಗಂಗಾರತಿಯನ್ನು ನೆರವೇರಿಸಿಕೊಟ್ಟಂತಹ ಶ್ರೀಯುತ ಹರೀಶ್ ಭಾಗವತ್ರು ಹಾಗೂ ತಂಡದವರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡು ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ.
ಯಕ್ಷಗಾನ ಇದೆ, ಅಲ್ಲೆಲ್ಲ ರೆಡಿ ಆಗ್ತಿದ್ದಾರೆ.
ಈ ಒಂದು ಐತಿಹಾಸಿಕ ಕಾರ್ಯಕ್ರಮ ಅದ್ಭುತವಾಗಿ ನೆರವೇರಿದೆ.
ಬನ್ನಿ ಯಕ್ಷಗಾನದವ್ರ ಹತ್ರ ಹೋಗಿ ಬರೋಣ, ಹೆಂಗ್ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ.
ನಿಮ್ಮೆಲ್ಲರ ಉಪಸ್ಥಿತಿ.
ಹಾ, ಎಲ್ಲ ವಿಡಿಯೋ ಮಾಡ್ಕೊ ಬಂದಿದ್ದು. ಇಲ್ಲಿ ನೋಡ್ಬೋದು, ಏನೇ ಯಕ್ಷಗಾನಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸಿರ್ಸಿ ಅಂದ ತಕ್ಷಣ ನಮ್ಗೊಂದ್ ಸ್ವಲ್ಪ ಕನೆಕ್ಟ್ ಆಗ್ಬಿಡೋದು ನೋಡಿ.
ನಿಮ್ಮನೆ ಸಿರ್ಸಿಯಾ?
ಹಾ, ನಮ್ ಸಿರ್ಸಿ
ಸಿರ್ಸಿಯಲ್ಲಿ.
ಸಿರ್ಸಿ ಸಿಟಿಯಲ್ಲೇ ಇರೋದು ಇವಾಗ.
ಹೌದಾ?
ಹೌದಾ? ನಿಮ್ದು?
ನಮ್ಮದು ಕುಮಟ. ನಮ್ಮ ನಮ್ಮದು ಕುಮಟ.
ನಿಮ್ದು ಕುಮಟ, ಸಿರ್ಸಿ ಕುಮಟ.
ಕುಮಟ ಮೂರೂರು ಅಂತ.
ಕುಮಟದ ಹತ್ರ ಎಲ್ಲಿ?
ಕುಮಟ ಮೂರೂರು.
ಮುರೂರು.
ನನ್ನ ಹೆಸರು ಸುಬ್ರಹ್ಮಣ್ಯ ಹೆಗಡೆ ಹೇಳಿ.
ಹೌದಾ, ಮುರೂರು ಇವರು.
ಮೂರೂರವ್ರು ನಾವು ಕುಮಟ. ಇವರು ರಮೇಶ್ ಭಂಡಾರಿ. ಓಯ್.
ಹಾ, ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಗಣಪತಿಯ ಪೂಜೆ ಕೂಡ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ ಗಣಪತಿಯ ಪೂಜೆ ಮಾಡಿದ್ದಾರೆ. ಹೋಗ್ಬೋದಾಗಿ ಕಣ್ಣು ನೋಡಿ ಹೆಂಗ್ ಕಾಣಿಸ್ತಿದೆ ನೋಡಿ. ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಅದು ಕಿರೀಟ ನೋಡಿ ಹೆಂಗ್ ಕಟ್ತಾ ಇದ್ದಾರೆ. ಎಲ್ಲ ಇವಾಗ ರೆಡಿಯಾಗಿ ಯಕ್ಷಗಾನ ಇವಾಗ ಏನೇನೋ ಸ್ಟಾರ್ಟ್ ಆಗತ್ತೆ. ಎಲ್ರು ಬಂದು ಕುತ್ಕೊಂತಿದ್ದಾರೆ ನೋಡಿ ಇಲ್ಲಿ. ಎಲ್ರು ಇವಾಗ ಫುಡ್ ಸ್ಟಾಲ್ ಕಡೆ ಬಂದಿದ್ದಾರೆ. ಆ ಯಕ್ಷಗಾನ ಸ್ಟಾರ್ಟ್ ಆಗತ್ತಲ್ಲ ಇವಾಗ, ಯಕ್ಷಗಾನ ಸ್ಟಾರ್ಟ್ ಆಗತ್ತಲ್ಲ, ಅಷ್ಟ್ರೊಳಗೆ ಒಂದ್ ರೌಂಡು ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ ಅಂತ ಬಂದಿದ್ದಾರೆ. ಈಗ ಜನ ಬರ್ತಾ ಇದ್ದಾರೆ, ಕೆಲವೊಬ್ರು ಹೋಗ್ತಾ ಇದ್ದಾರೆ ಇನ್ನುಮ.
ಅಲ್ಲ, ಇದು ಇವಳ
ಹಾ, ಟೀ ಕುಡಿತಿದ್ರಲ್ಲ ಅದಕ್ಕೆ ಮಾಡಿದೆ. ಒಂದ್ ಜನ ಇದ್ದಾರೆ ನೋಡಿ. ಹಾ, ಇವರು ನಮ್ ಇವ್ರು ನಮ್ ಬಿಟ್ಟು ಜೋಳ ತಿಂತಿದ್ದಾರೆ ಇಲ್ಲಿ ನೋಡಿ. ಈಗ ಬನ್ನಿ ಬನ್ನಿ ಅಂತ ಕೇಳಿದ್ ಕರೀತಿದ್ದಾರೆ ಇವಾಗ. ನೋಡ್ಬೋದು ಇಲ್ಲಿ ದೋಸೆ ಕ್ಯಾಂಪ್ ಇದೆ, ಎಷ್ಟು ಜನ ಇದ್ದಾರೆ. ದೋಸೆ ಕ್ಯಾಂಪ್ ಅಂತೂ ಫುಲ್ ಆಗೋಗಿದೆ. ಅಂದ್ರೆ ಗಂಗಾರತಿ ಆದ ನಂತರ ಎಲ್ಲ ತಿಂಡಿ ತಿನ್ನೋಕಂತಾನೆ ಬಂದಿದ್ದಾರೆ. ಹಾಗಾಗಿ ಇಲ್ಲ, ಅಲ್ಲಿ ಹೇಳಿ ಬಂದಿ, ಮಸಾಲೆ ಪೂರಿ ಹೇಳಿದ್ದಾರೆ. ಹಾ, ನಾನೊಂದು ವಿಡಿಯೋ ಮಾಡ್ಕೊ ಬರ್ತೀನಿ ಅಂತ ಈ ಕಡೆ ಬಂದಿದ್ದು. ಚೆನ್ನಾಗಿದೆ, ಒಳ್ಳೆ ಇದೆಯಾ? ಹೌದಾ? ಇವ್ರದ್ದು ಮಾಸ್ತಿ ಕಟ್ ತೀರ್ಥಹಳ್ಳಿ ಅವರಾ? ಹಾ, ಗಂಗಾರತಿ ಮಾಡಿ ಎಲ್ಲ ಹೊರಟಿದೆ. ಎಲ್ಲ ಗಂಗಾರತಿ ಮುಗಿಸಿ ಹೊರಟಿದ್ದಾರೆ ಆ ಭಟ್ರೆಲ್ಲ. ಇವಾಗ ಮಸಾಲೆ ಪುರಿ ತಿಂತಿದ್ದಾರೆ ಎಲ್ಲ ನೋಡಿ. ಹಿಂದಿನ ತೆಗಿ.
ಅವ್ರು ನೋಡಿ ಆ ಕಡೆ ಹೋಗದ.
ಅವರು ತಿಂದು ಕೂತಿದ್ದಾರೆ ನಮ್ಮನ್ ಬಿಟ್ಟು.
ಹಾ, ಹೆಂಗಿದೆ ಟೇಸ್ಟು?
ಸಖತ್ತಾಗಿದೆ ಮಸಾಲೆ ಪುರಿ, ಖಾರ ಖಾರ ಹೌದು, ಚೆನ್ನಾಗಿದೆ. ಚಳಿ ಬಂದ್ ಚಳಿ ಆಗ್ತಿತ್ತು ನಂಗೆ ಆಕ್ಚುಲಿ, ತಿಂದಂತ ಸ್ವಲ್ಪ ಚಳಿ ಹೋದಂಗಾಯ್ತು. ನೋಡ್ಬೋದು ಇಲ್ಲಿ ಸಾಹೇಬ್ರು ಜೋಳ ಮಾಡ್ತಾ ಇದ್ದಾರೆ. ಇವರೆಲ್ಲ ಪೂರಿ ತಿಂತಿದ್ದಾರೆ, ನಾವು ತಿಂದಿದ್ ದೋಸೆ. ಹೆಂಗಿದೆ ಪೂರಿ? ಹೆಂಗಿದೆ ಸರಿತಕ್ಕ? ಓಹ್, ಆ ತರ ಇದೆಯಾ? ಈ ತರ ಇದೆ ನೋಡಿ ಪೂರಿ. ಆಮೇಲೆ ಸೈಜ್ ಕೂಡ ದೊಡ್ಡ ಇದೆ ಪೂರಿದು, ಆಯ್ತಾ? ಅದ್ ತಿನ್ನಿ ಈಗ ನೋಡಿ. ಹಾ, ನಿಮ್ದೆ ಮಂಡಕ್ಕಿ ಎಲ್ಲ ತಗೊಂಡು ಲಾಸ್ಟ್ ಈಗ ಮನೆಗೆ ಹೊರಟಿದ್ದು ಅಂತ ಹೇಳಿ ಒಟ್ಟಿಗೆ ಸುರ ಹೋಗು. ಚಲ್ ಮಂಡಕ್ಕಿ ಎರಡು ಕೈಯಲ್ಲೂ ಇಟ್ಕೊಂಡಿದ್ದಾರೆ ಶಿವಣ್ಣ. ಹೋಗೋಣ. ಹಾ, ಖಾಲಿ ಲಾಸ್ಟಿಗೆ. ಹಾ, ಬಾಯ್ ಬಾಯ್. ಯಕ್ಷಗಾನ ನೋಡೋರಾ?
ಊ ಈಗ ಸ್ವಲ್ಪ ರಶ್ ಕಡಿಮೆ ಆಯ್ತಾ? ಇಲ್ಲಪ್ಪ, ನಿಮ್ನು ಎಲ್ಲ ಹಾಕಿದೀವಿ, ನೀವು ನೋಡ್ಲಿಲ್ಲ ಅಷ್ಟೇ. ಹಾಕಿದೀವಿ, ನೀವು ಫುಲ್ ವಿಡಿಯೋ ನೋಡ್ರೆ ಗೊತ್ತಾಗುತ್ತೆ. ದೋಸೆನಾ ಪೂರಿನಾ? ಚೆನ್ನಾಗಿದ್ಯಾ? ಚೆನ್ನಾಗಾಯ್ತು ಮಾತ್ರ. ಗಂಗಾರತಿ ಎಲ್ಲ ಸಖತ್ತಾಗೈತೆ. ಹ್ಮ್ ಹಿಂಗೆ ಬಾಯಿಗೆ ಹಿಡೀರಿ ಒಂದು. ಗಂಗೆ ಎಳ್ಳಮಾವಾಸ್ಯೆ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಜಾತ್ರೆ ಅಂತೂ ತುಂಬ ಚೆನ್ನಾಗಿತ್ತು, ಗಂಗಾರತಿ ಕೂಡ ಚೆನ್ನಾಗಿತ್ತು. ಇವಾಗ ಯಕ್ಷಗಾನ ನಡೀತಾ ಇದೆ. ಚಳಿಯಲ್ಲಿ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಹಾಗಾಗಿ ಹೋಗ್ತಾ ಇದ್ದೀವಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ ಆಯ್ತಾ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಮುಗೀತಾ?
ಹಾಂ, ಗಂಗಾರತಿ ಎಲ್ಲ ಮುಗೀತು. ಇವ್ರು ನೋಡ್ರಿ ಜಾತ್ರೆ ಮುಗಿದ ಮೇಲೆ ಬರ್ತಿದ್ದಾರೆ. ಒಂದು ಸ್ವಲ್ಪ ಲೈಟ್ ಹಾಕಿ ತೋರ್ಸೋಣ ಇವ್ರನ್ನ. ಹಾಂ ನೋಡಿ, ಯಕ್ಷಗಾನ ನೋಡಕ್ ಹೋಗ್ತಿರೋದು ಯಾರಿಗೆ?
ಹಾಯ್, ಗುಡ್ ನೈಟ್.
ಐಸ್ ಕ್ರೀಮ್ ಗಾಡಿ. ಈ ಚಳಿಯಲ್ಲಿ ಐಸ್ ಕ್ರೀಮ್ ತಿಂದ್ಬಿಟ್ರೆ ನಾನು ಮತ್ತೆ ಫ್ರೀಸ್ ಆಗ್ಬಿಡ್ತೀನಿ.
ನಿನ್ ಫ್ರೆಂಡ್ ಐಸ್ ಕ್ರೀಮ್ ಅಂತ ಬೇಕನ್ನ, ಹನಿ ಐಸ್ ಕ್ರೀಮ್.